ಈಗ ಡೊನಾಲ್ಡ್ ಟ್ರಂಪ್ ಅವರಿಗೆ ಏನೇನು ಬಹುಪರಕ್ಕೆ ಕೊಟ್ಟರು ಅಂತ ತಾವೆಲ್ಲ ಗಮನಿಸಿದ್ರಿ ಎಲ್ಲರೂ ನಮ್ಮ ಇಂಡಿಯಾಕ್ಕೆ ಬಂದಾಗ. ಅರ್ಥ ಆಯ್ತಾ ಇಲ್ಲ? ಇವತ್ತು ನಮ್ಮ ರಾಜ್ಯದಲ್ಲಿ ಕಂಪ್ಲೀಟ್ ಆಗಿ 17ರಿಂದ 18ನೇ ಬಾರಿಗೆ ಹೋಗ್ತಾ ಇದ್ದಾರೆ. ಈಗ ಬಜೆಟ್ ಮಂಡನೆ ಮಾಡ್ತಾರೆ. ಇವಾಗ ಇತಿಹಾಸ ಮರೆತರೆ ಯಾರು ಇತಿಹಾಸ ಸೃಷ್ಟಿಸಲಾರ ಅಂತೆ. ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವ್ದಾದ್ರೂ ಇತಿಹಾಸ ಇಟ್ಕೊಂಡು ಇತಿಹಾಸ ಹೇಳಕ್ ಹೋದ್ರೆ ನಾವು ಅದಕ್ಕೆ ಪ್ರಾಮುಖ್ಯತೆ ಇರ್ತದೆ. ಈಗ ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಬಜೆಟ್ ಮಂಡನೆ ಮಾಡಿ ನಮ್ಮ ಸಿದ್ದರಾಮಯ್ಯ ಸರ್ ಆ ಅನುಭವದಿಂದ ಹೇಳಿದ್ದಾರೆ. ಅದನ್ನು ಸ್ಫೂರ್ತಿಯಾಗಿ ತಗೊಂಡು ನಾವೆಲ್ಲರೂ ಕೂಡ ಹೇಳ್ಬೇಕಾಗುತ್ತೆ. ಅರ್ಥ ಆಯ್ತಾ ಇಲ್ಲ? ಯಾವಾಗ ಆಪೋಸಿಷನ್ನು ರೂಲಿಂಗ್ ಅಂದ್ರೆ ಒಂದು ನಾಣ್ಯದ ಎರಡು ಮುಖ ಟೈಪ್ ಇರಬೇಕಲ್ಲ ಕಂಪ್ಲೀಟ್ ಆಗಿ. ಆ ಥರ ಸ್ಫೂರ್ತಿಯಾಗಿ ತಗೋಬೇಕು ಅಂತ ನಾನು ಮನವಿಯನ್ನ ಮಾಡ್ತೇನೆ. ಇವಾಗ ನೋಡ್ರಿ, ಎಲ್ಲ ದಾಖಲೆಗಳು ಮುರಿದ್ರಿ. ಈಗೆಲ್ಲ ಜನವರಿ 8 ಬಂದ್ರೆ ದೇವರಾಜ ಅರಸು ದಾಖಲೆ ಕೂಡ ಮುಗಿಸಿ ಇವತ್ತು ಹೆಚ್ಚು ವರ್ಷಗಳ ಕಾಲ ಇವತ್ತು ಆಡಳಿತ ಮುಖ್ಯಮಂತ್ರಿ ಆಗಿದೆ. ಇದು ಇತಿಹಾಸ ಅಲ್ಲೇನ್ರಿ ಯಾರಾದ್ರೂ ಮಾಡಿದ್ದಿದೇನಾ? ಅರ್ಥ ಆಯ್ತಲ್ಲ? ಅದಕ್ಕೆ ಇತಿಹಾಸವನ್ನು ತಿಳ್ಕೊಂಡು ಇತಿಹಾಸವನ್ನು ಹೇಳಿದ್ರೆ ಅದಕ್ಕೆ ಬೆಲೆ ಇರ್ತದೆ. ಇತಿಹಾಸ ತಿಳ್ಕೊಂಡು ನಾವೇನು ಹೇಳಕ್ ಇಷ್ಟಪಡ್ತೀವಿ.